ನಮಸ್ಕಾರ ವೀಕ್ಷಕ ಬಂಧುಗಳೇ, A V K life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, welcome to A V K life channel. ನಾವು ಇಂದು ಬಂದಿರುವುದು ಕರ್ನಾಟಕ ಸಂಭ್ರಮ ಬೃಹತ್ ಗ್ರಾಹಕರ ಮೇಳ. ಇದು ಇರುವುದು ಎಲ್ಲಿ, ಏನಿದರ ವಿಶೇಷತೆ ನಿಮಗೂ ಗೊತ್ತಾಗಬೇಕಾ? ಹಾಗಿದ್ರೆ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಫ್ರೆಂಡ್ಸ್, ನೋಡೋಣ ಇಲ್ಲಿಯ ವಿಶೇಷತೆ ಏನು, ಇಲ್ಲಿ ಹೋಗಲು ಎಂಟ್ರೆನ್ಸ್ ಫೀಸ್ ಎಷ್ಟು ಎನ್ನುವುದರ ಬಗ್ಗೆ ನಾನು ನಿಮಗೆ ಈಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಗ್ಲಾಸ್ ಹೌಸಿನ ಎಂಟ್ರೆನ್ಸ್ ಫೀಸ್ ಟ್ವೆಂಟಿ ರುಪೀಸ್, ಹಾಗೆ ಈ ಮೇಳದ ಎಂಟ್ರೆನ್ಸ್ ಫೀಸ್ ಫಿಫ್ಟಿ ರುಪೀಸ್. ಇದರಲ್ಲಿ ಏನೆಲ್ಲ ಇದೆ ನೀವು ನೋಡಬೇಕಾ? ಹಾಗಿದ್ದರೆ ಒಮ್ಮೆ ಬನ್ನಿ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಚಂದ್ರಯಾನದ ಮಾದರಿ ಇಲ್ಲಿದೆ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಇಲ್ಲಿ ಬಂದರೆ. ಇದು ಮೇಳವು ಜುಲೈ ಇಪ್ಪತ್ತರವರೆಗೆ ಇರುತ್ತೆ. ಮೇಳ ಮಾತ್ರವಲ್ಲದೆ ಹೊರಗಡೆ ಮಕ್ಕಳಿಗೆ ಇಷ್ಟವಾಗುವಂತಹ ಎಲ್ಲ ರೀತಿಯ ಆಟಗಳು ಇದ್ದಾವೆ ಇಲ್ಲಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಮೊದಲಿಗೆ ಫಿಫ್ಟಿ ರುಪೀಸ್ ಟಿಕೆಟ್ ತಗೊಂಡು ನಾವು ಹೋಗಬೇಕಾಗುತ್ತೆ. ಬನ್ನಿ ನೋಡಿ, ಹೀಗೆ ಎಂಟ್ರೆನ್ಸ್ ಇಲ್ಲಿ. ವಾ, ನೋಡಿ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಕೇರಳದಲ್ಲಿ ನಡೆಯುವಂತಹ ಎಲಿಫೆಂಟ್ ಫೆಸ್ಟಿವಲ್ನ ಒಂದು ಚಿತ್ರಣ ಇದಾಗಿದೆ. ಅಲ್ಲಿಯ ಈ ಆಚರಣೆಯು ಗಣೇಶನಿಗೆ ನಡೆಸಿಕೊಡಲಾಗುತ್ತೆ, ಅದರ ಮಾದರಿ ಇದಾಗಿರುತ್ತೆ. ಹಾಗೆ ಮುಂದೆ ನಾವು ನೋಡ್ತಾ ಇರೋದು ಇಲ್ಲಿರುವಂತಹ ಥೀಮ್ ಹಿಮಾಲಯನ್ ಅನಿಮಲ್ಸ್, ಅಂದರೆ ಹಿಮಾಲಯದಲ್ಲಿರುವಂತಹ ಪ್ರಾಣಿಗಳ ಚಿತ್ರಣ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಮುಂದೆ ಬರ್ತಾ ಇದ್ದರೆ ನೋಡಿ, ಈ ಸ್ಪ್ರಿಂಕ್ಲರ್ ಸ್ನೋ ಎಫೆಕ್ಟ್ ಕೊಡುತ್ತೆ ಇಲ್ಲಿ. ನಾವು ಇವುಗಳನ್ನ ನೋಡುವಾಗ ಅದು ಸ್ನೋ ನಮ್ಮ ಮೇಲೆ ಬೀಳ್ತಾ ಇದ್ದರೆ ನಾವು ಕೂಡ ಸ್ನೋ ಮಧ್ಯೆ ಇದ್ದೀವಿ ಅಂತ ಅನಿಸುತ್ತೆ. ನೋಡಿ, ಕಾಂಗರು, ಹಾಗೆ ಸ್ನೋಮ್ಯಾನ್ ತುಂಬಾ ಕ್ಯೂಟ್ ಆಗಿತ್ತು. ಸ್ನೋಮ್ಯಾನ್ ಭಾಳ ಇಷ್ಟ ಆಯಿತು.
ಮತ್ತೊಮ್ಮೆ ಎಲ್ಲ ಪ್ರಾಣಿಗಳನ್ನ ನೋಡಿಕೊಂಡು ಹಾಗೇ ಮುಂದೆ ಬರ್ತಾ ಇದ್ವಿ ನಾವು. ಮುಂದಿನ ಚಿತ್ರಣದಲ್ಲಿ ನಾವು ನೋಡ್ತಾ ಇರೋದು ಅವತಾರ್. ಟಿ ವಿ ಹಾಗೆ ಮೊಬೈಲ್ಗಳಲ್ಲಿ ನೋಡ್ತಾನೆ ಇರ್ತೀವಿ. ನಾನು ಕೂಡ ಫಿಲ್ಮ್ನಲ್ಲಿ ಮಾತ್ರ ಈ ಥರ ನೋಡಿದ್ದು, ಹೀಗೆ ನೋಡ್ತಾ ಇರೋದು ಮೊದಲು. ಇಷ್ಟೊಂದು ಹತ್ತಿರದಿಂದ ಈ ರೀತಿಯ ವಿಭಿನ್ನ ಅವತಾರಗಳನ್ನು ನಾವು ನೋಡುವಾಗ ಸ್ವಲ್ಪ ಭಯ ಉಂಟಾಗುವುದು ಸಾಮಾನ್ಯ. ಇವುಗಳನ್ನು ನೋಡಿ ಮುಂದೆ ಹೋಗ್ತಾ ಇದ್ವಿ. ಅಲ್ಲಿ ನಮ್ಗೆ ಕಾಣಿಸಿದ್ದು three D walls. So three D ವಾಲ್ಸ್ಗಳು ಕಂಡಾದಮೇಲೆ ನಾವು ಒಂದು ಸ್ವಲ್ಪ ಫೋಟೋಸ್ನ ತೊಗೊಂಡ್ವಿ. ಈ ಥರ ತ್ರೀ ಡಿ ವಾಲ್ಸ್ಗಳ ಮುಂದೆ ನಿಂತ್ಕೊಂಡು ನಾವು ಫೋಟೋ ತೆಗೆಸ್ಕೊಳ್ಳೋದ್ರಿಂದ ಆ ಚಿತ್ರಣ ತುಂಬಾ ರಿಯಲ್ ಆಗಿ ಕಾಣುತ್ತೆ. ಆ್ಯಕ್ಚುಲಿ ನಾವು ಬರೋದು ಇಂಟ್ರೆಸ್ಟೇ ಇರಲಿಲ್ಲ, ಆದರೆ ಮಕ್ಕಳಿಗೆ ಒಮ್ಮೆ ಹೇಳಿದರೆ ಇದೆಯಲ್ಲ ಫ್ರೆಂಡ್ಸ್, ಒಂದು ಕೊಟ್ಟು ಹೇಳಬೇಕು, ಹತ್ತು ಕೊಟ್ಟು ಬಿಡಿಸ್ಬೇಕು, ಹಾಗೆ ಆಯಿತು ನಮ್ಮ ಪರಿಸ್ಥಿತಿ. ಬರದೆ ಬೇರೆ ವಿಧಿನೇ ಇರಲಿಲ್ಲ. ನನ್ನ ಮಗ ಹೋಗಲೇಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ದ. ನೋಡಿ, ಬಂದಿದ್ದಕ್ಕೂ ವರ್ತಿದೆ ಇಲ್ಲಿ. ಸ್ನೋ ಡಾಗ್ಸ್ ಇದನ್ನು ನೋಡಿ ನನ್ನ ಮಗ ತುಂಬಾ ಹಠ ಮಾಡ್ತಾಯಿದ್ದ, ನಾನು ಹೋಗಿ ಅದರಲ್ಲಿ ಕೂತ್ಕೊಳ್ತೀನಿ ಅಂತ. ಅವನು ಜಿಂಗಲ್ ಬೆಲ್ಸ್ ನೋಡಿ ಅದರಲ್ಲಿ ಬರುತ್ತೆ, ಅದರಲ್ಲಿ ಕ್ರಿಸ್ಮಸ್ ತಾತ ಬರ್ತಾನೆ, ನನಗೆ ಗಿಫ್ಟ್ ಕೊಡ್ತಾನೆ ಅಂತ ತುಂಬಾ ಹಠ ಮಾಡ್ತಾಯಿದ್ದ ಕೂತ್ಕೊಳ್ಳೋದಕ್ಕೆ. ಹಾಗೂ ಹೀಗೋ ಸಮಾಧಾನ ಮಾಡಿ ಮುಂದೆ ಬಂದ್ವಿ. ಇದನ್ನಂತೂ ನೋಡಿ ತುಂಬಾ ಭಯ ಪಟ್ಕೊಂಡಿದ್ದ ಅವನು. ಕೆಲವು ಮಕ್ಕಳು ಇವುಗಳನ್ನ ನೋಡಿ ಹೆದರ್ಕೊಳ್ತಾ ಇದ್ರು ನಿಜ, ಆದರೆ ಇನ್ನು ಕೆಲವರು ಅವ್ರ ಜೊತೇಲಿ ಬಂದಿರೋರಿಗೆ ಅವುಗಳನ್ನ ತೋರಿಸಿ ಹೆದರಿಸ್ತಾ ಇದ್ರು. ಈ ಸ್ಪ್ರಿಂಕ್ಲರ್ ನಡುವೆ ಆಟ ತುಂಬಾ ಚೆನ್ನಾಗಿತ್ತು ಮಕ್ಕಳಿಗೆ. ನೋಡಿ ಫ್ರೆಂಡ್ಸ್, ಈ ಕಡೆ ಇನ್ನೊಂದು ಸೆಟ್ ಇದು. ಹಾಗೆ ನೋಡ್ತಾ ಇದ್ವಿ. ಆದರೆ ಇಲ್ಲಿ ಇರುವಂತಹ ಸ್ಪ್ರಿಂಕ್ಲರ್ ಸ್ಪ್ರೇ ಏನಿದೆ ಅಲ್ಲ, ಅದನ್ನು ಬಿಟ್ಟು ಮುಂದೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಮಕ್ಕಳಿಗೆ ಇದೊಂಥರ ಖುಷಿ ಕೊಡ್ತಾಯಿತ್ತು. ಇದನ್ನು ಬಿಟ್ಟು ಮುಂದೆ ಹೋಗ್ತಾನೇ ಇರಲಿಲ್ಲ. ನಾವು ಒಂದು ಸ್ವಲ್ಪ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇವುಗಳನ್ನ ನೋಡಿಕೊಂಡು ಮುಂದೆ ಹೋದ್ವಿ. ಅಲ್ಲಿ ಸ್ವಲ್ಪ ಸ್ಟಾಲ್ಸ್ ಇದ್ವು. ನೋಡಿ ಫ್ರೆಂಡ್ಸ್, ಅಂದದ ಮನೆಗೊಂದು ಚಂದದ ಸಂತೆ. ಕಿಚನ್ ವೇರ್ಸ್ ತುಂಬಾ ಚೆನ್ನಾಗಿದ್ವು. ಹಾಗೆ ಮುಂದೆ ಬಂದು ಜೆಲ್ಲಿ, ನ್ಯಾಚುರಲ್ ಜೆಲ್ಲಿ ಅಂತ. ಸೊ ನಾವು ಟ್ರೈ ಮಾಡಿದ್ವಿ, ನಮ್ಮ ಮಗನಿಗೆ ತುಂಬಾ ಇಷ್ಟ ಆಯಿತು, ಒಂದು ಸ್ವಲ್ಪ ತೊಗೊಂಡ್ವಿ. ನೋಡಿ ಇಲ್ಲಿ ಲೇಡೀಸ್ ಕಾರ್ನರ್, ಹಾಗೆ mouth freshener, candy, so variety of ಐಟಮ್ಸ್ ಇಲ್ಲಿದ್ವು. ನೋಡಿಕೊಂಡು ಮುಂದೆ ಬಂದಾಗ ಗೋಬಿ, ಡ್ರೈ ಗೋಬಿ ಪೌಡರ್ ಇದನ್ನು ನಾವು ಟ್ರೈ ಮಾಡಿದ್ವಿ. ನಮಗೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ನಾವು ಒಂದು ಸ್ವಲ್ಪ ತೊಗೊಂಡು ಮುಂದೆ ಬರ್ತಾಯಿದ್ವಿ. ನೀವು ಹೋದರೆ ಅಲ್ಲಿ ಇದನ್ನು ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಕೆಲವೊಂದು ಮನೆಗೆ ಬೇಕಾಗಿರುವಂಥ ಐಟಮ್ಸ್ದು ಸ್ಟಾಲ್ಸ್ ಇಲ್ಲಿದ್ವು. ಹಾಗೆ ನೋಡಿಕೊಂಡು ಬೇಕಾಗಿರೋದನ್ನು ತೊಗೊಂಡು ಹೊರಗಡೆ ಬಂದ್ವಿ. ಮೇಳದ ಒಳಗಡೆ ನೋಡೋದು ಮುಗೀತು. ನೆಕ್ಸ್ಟ್ ಹೊರಗಡೆ ಬಂದಾದಮೇಲೆ ತುಂಬಾ ಸ್ಟಾಲ್ಸ್ ಇದ್ವು ಇಲ್ಲಿ. ಚಾಕ್ಲೇಟ್, ವೆಫಲ್ಸ್, ಹಾಗೆ ಚುರುಮುರಿ, ಗೋಬಿ, ಪಾಪ್ಕಾರ್ನ್, ಜ್ಯೂಸ್, ಇನ್ನಿತರವಾದಂಥ ಅನೇಕ ರೀತಿಯ ತಿಂಡಿ ತಿನಿಸುಗಳದ್ದು ಸ್ಟಾಲ್ ಇತ್ತು. ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಬೋಟಿಂಗ್ ಮಾಡಬೇಕು ಅಂತ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಅವನಿಗಿಲ್ಲಿ ಬೋಟಿಂಗ್ ಮಾಡಿಸಿ ನಾವಿನ್ನೇನು ಮನೆಗೆ ಹೊರಡಬೇಕಾಗಿತ್ತು. ಮಳೆನೇ ಸ್ಟಾರ್ಟ್ ಆಯಿತು. ನೋಡಿ ಫ್ರೆಂಡ್ಸ್, ಮೇಳದಲ್ಲಿರುವಂಥ ಆಕರ್ಷಣೀಯವಾದದ್ದು ಕೆಲವಾದರೆ ಹೊರಗಡೆ ಕೂಡ ಮಕ್ಕಳಿಗೆ train, London bus, panda train ತುಂಬಾ ಚೆನ್ನಾಗಿದ್ದಾವೆ. ಮಕ್ಕಳು ಇಲ್ಲಿ ಬಂದರೆ ಎಂಜಾಯ್ಮೆಂಟ್ ಮಾಡ್ತಾರೆ. ವಾರ ಪೂರ್ತಿ ಆಫೀಸ್ ಸ್ಟ್ರೆಸ್, ಹಾಗೆ ಸ್ಕೂಲು, ಕಾಲೇಜ್ ವರ್ಕು, ಹೋಮ್ವರ್ಕು, ಹಾಗೆ ಮನೆ ಕೆಲಸದಲ್ಲಿ ಬೇಸತ್ತಿರೋ ಗೃಹಿಣಿಯರು, ಅಷ್ಟೇ ಮಾತ್ರ ಅಲ್ಲದೆ ಮೊಮ್ಮಕ್ಕಳ ತರಲೆ ತಂಟೆಗಳನ್ನು ಸಹಿಸಿಕೊಂಡು ವೀಕನ್ನು ಮುಗಿಸ್ತಾ ಇರೋ ಅಜ್ಜ ಅಜ್ಜಿಯರು, ಎಲ್ಲರಿಗೂ ವೀಕೆಂಡ್ನ ಬೆಸ್ಟ್ ಪ್ಲೇಸ್ ಇದಾಗಿದೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ತನ್ನೆಲ್ಲ ಕನಸುಗಳ ಕೂಸಲ್ಲಿ ಕಂಡವನು, ಸ್ವಾರ್ಥವ ತೊರೆದು ತನ್ನವರಿಗಾಗಿ ಜೀವ ಸವೆದವನು, ಎಲ್ಲರಲ್ಲೂ ಖುಷಿ ಹಂಚಿ ತಾ ನೋವನುಂಡವನು, ಸಾವಿರ ನೋವ ಮರೆಮಾಚಿ ನಗುವನ್ನೇ ಚೆಲ್ಲುವನು. ನಿನ್ನ ಪ್ರೀತಿಗೆ ಯಾರಿಲ್ಲ ಪೈಪೋಟಿ, ನಿನ್ನ ತ್ಯಾಗಕ್ಕೆ ನೀನಷ್ಟೇ ಸರಿಸಾಟಿ ಅಪ್ಪ. ಈ ಅಪ್ಪ ಮಗನ ಪ್ರೀತಿಯ ಬಾಂಧವ್ಯ ಹೀಗೆ ಮುಂದುವರಿಯಲಿ. ಬಂಧುಗಳೇ, ಈ ಬಾಂಧವ್ಯಕ್ಕೆ ಬೆಲೆ ಕಟ್ಟುವುದು ಅಸಾಧ್ಯ. ನೀವು ನಿಮ್ಮ ಪ್ರೀತಿ ಪಾತ್ರರೊಡನೆ ಇಲ್ಲಿಗೆ ಬಂದು ಸಂತೋಷದ ಸಮಯವನ್ನು ಕಳೆಯಿರಿ. ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನೊಂದಿಗೆ ಶೇರ್ ಮಾಡಿ. Thank you.